ಎಳನೀರು ಸಂಸ್ಥೆ ದಿಡುಪೆ ರಸ್ತೆ ಅಭಿವೃದ್ಧಿಗೆ ಸರ್ಕಾರ ಮುಂದಾಗಿದ್ದು ಇಲ್ಲಿನ ಜನರ ಹಲವು ವರ್ಷಗಳ ಬೇಡಿಕೆ ಶೀಘ್ರವೇ ಈಡೇರಲಿದೆ ದಿಡುಪೆಯಿಂದ ಸಂಸ್ಥೆ ರಸ್ತೆಯನ್ನ ನಿರ್ಮಾಣ ಮಾಡಲು ಶೀಘ್ರದಲ್ಲಿ ಅಧಿಕಾರಿಗಳನ್ನು ಕರೆದು ಮಾತನಾಡುತ್ತೇನೆ ಎಂದು ಮೂಡಗಿರಿ ಶಾಸಕಿ ನಯನ ಮೋಟಮ್ಮ ಹೇಳಿದ್ದಾರೆ ಬೆಳ್ತಂಗಡಿ ತಾಲೂಕಿನ ಎಳನೀರು ಪ್ರದೇಶದಲ್ಲಿ ರಸ್ತೆ ವೀಕ್ಷಿಸಿ ಶಾಸಕಿ ನಯನ ಅವರು ಮಾತನಾಡಿದ್ದು ಕಲಸ ಹೊರನಾಡು ಈ ಪ್ರದೇಶದ ಜನರಿಗೆ ಹಾಸ್ಪಿಟಲ್ ವಿದ್ಯಾಭ್ಯಾಸ ಹಾಗೂ ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳಕ್ಕೆ ಹೋಗಲು ಇದು ಬಹಳ ಹತ್ತಿರ ಇರೋದ್ರಿಂದ ಈ ರಸ್ತೆಯನ್ನ ಸರಿಪಡಿಸಲು ಸಂಬಂಧಪಟ್ಟ ಅರಣ್ಯ ಅಧಿಕಾರಿಗಳು ಹಾಗೂ ಸಚಿವರನ್ನ ಭೇಟಿ ನೀಡಿ ಕೂಡಲೇ ಪರಿಹಾರ ಕೈಗೊಳ್ಳುವುದಾಗಿ ಹೇಳಿದ್ದಾರೆ ಇನ್ನು ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರು ಮಾತನಾಡಿ ಎಳನೀರು ಸಂಸ್ಥೆ ದಿಡುಪೆ ರಸ್ತೆಗಾಗಿ ಹಲವಾರು ವರ್ಷಗಳಿಂದ ಹೋರಾಟ ಮಾಡಲಾಗಿದೆ ಇವತ್ತು ನಾನು ಹಾಗೂ ಮೂಡಿಗೆರೆ ಶಾಸಕರಾದ ನಯನ ಮೋಟಮ್ಮನವರು ಎಲ್ಲಾ ಅಧಿಕಾರಿಗಳ ಜೊತೆ ಸಭೆ ಕರೆದು ಮಾತನಾಡಿ ಶೀಘ್ರವೇ ರಸ್ತೆಯನ್ನ ನಿರ್ಮಿಸಲು ವ್ಯವಸ್ಥೆಯನ್ನ ಮಾಡಲಾಗುವುದು ಎಂದಿದ್ದಾರೆ ಶಾಸಕರುಗಳ ಜೊತೆ ಎರಡು ಕ್ಷೇತ್ರದ ಮುಖಂಡರು ಹಾಗೂ ಅರಣ್ಯ ಅಧಿಕಾರಿಗಳು ಉಪಸ್ಥಿತರಿದ್ದರು ಡಾಮರ್ ಹಾಕೋದಕ್ಕೆ ವೈಲ್ಡ್ ಲೈಫ್ ಅಲ್ಲಿ 퍼ಮಿಷನ್ ಇಲ್ಲ ಅದೇ ನೀವು ಸಿಸಿ ರೋಡ್ ಅನ್ನು ಮಾಡೋದಕ್ಕೆ ಪರ್ಮಿಷನ್ ಇದೆ ಅನ್ನೋದು ನಾನು ತಿಳಿದುಕೊಂಡೆ ಮಾಹಿತಿ ನಾನು ತಿಳಿದು ಮಾಹಿತಿ ನಮಗೆ ಈ ದಾಮರಿಗಿಂತ ಸಿಸಿನೇ ಹೋರಾಟ ಅನೇಕ ಹೋರಾಟಗಾರರು ಇಲ್ಲಿ ಇದ್ದಾರೆ ಅನೇಕ ಹೋರಾಟಗಳನ್ನು ಮಾಡಿಕೊಂಡು ಬಂದವರು ಆದ್ರೆ ಅದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಹಾಡಬೇಕೆನ್ನುವ ಕಾರಣಕ್ಕೋಸ್ಕರ ನಾನು ನಮ್ಮ ಮೂಡಿಗೆರೆ ಕ್ಷೇತ್ರದ ಶಾಸಕರಲ್ಲಿ ನಯನಮೋಟಮ್ಮ ಅವರಲ್ಲಿ ನಮ್ಮ ಬೆಳಗಾಂ ಅಧಿವೇಶನದ ಸಂದರ್ಭದಲ್ಲಿ ಒಂದು ಎರಡು ಸಲ ಹೋಗಿ ಮಾತಾಡಿದೆ ನೋಡಿ ನಮ್ಮ ಮತ್ತು ನಿಮ್ಮ ಈ ಎರಡು ಕ್ಷೇತ್ರದ ನಡುವೆ ಮತ್ತು ಎರಡು ಕ್ಷೇತ್ರದ ನಡುವೆ ಇರತಕ್ಕಂಥ ಈ ರಸ್ತೆಯನ್ನು ಒಂದು ಪೂರ್ಣಗೊಳಿಸಿದರೆ ಕೇವಲ ನಮ್ಮ ಎರಡು ಕ್ಷೇತ್ರದ ಜನರಿಗೆ ಮಾತ್ರ ಅನುಕೂಲ ಅಲ್ಲ ಇಡೀ ರಾಜ್ಯದ ಜನರಿಗೆ ಅನುಕೂಲ ಆಗ್ತಕ್ಕಂಥ ಇದೊಂದು ರಸ್ತೆ ಆಗೋದರಿಂದಾಗಿ ತಾವು ಸಹ ಒಂದು ಸಲ ಬಂದು ವೀಕ್ಷಣೆ ಮಾಡಿದರೆ ನಾವು ಜೊತೆಯಾಗಿ ಇದನ್ನು ಯಾವುದೇ ರಾಜಕೀಯ ಹಿತಾಸಕ್ತಿಯನ್ನು ಬದಿಗಿಟ್ಟು ಜನರ ಹಿತಾಸಕ್ತಿ ಎನ್ನುವ ಕಾರಣಕ್ಕೋಸ್ಕರ ನಾವು ಇದನ್ನು ಮಾಡಬೇಕು ಎನ್ನುವಂಥ ಒಂದು ಮಾತನ್ನು ಹೇಳಿದಾಗ ಭಾಳ ಸಂತೋಷದಿಂದ ಒಪ್ಪಿಕೊಂಡ್ರು ನಾನು ಬರ್ತೇನೆ ನೋಡ್ತೇನೆ ಅಂತ ಹೇಳಿ ಇವತ್ತು ಅವರು ಬಂದಿದ್ದಾರೆ ಪ್ರಾಶಃ ನನಗೆ ಇವತ್ತು ವಿಶ್ವಾಸ ಇದೆ ನಾನು ಮತ್ತು ನಯನ ಅವರು ಸೇರಿಕೊಂಡು ಇವತ್ತು ಹೊಸ ಡಿ ಎಫ್ ಅವರು ಅಧಿಕಾರ ವಹಿಸಿಕೊಂಡು ಸಹ ಇವರು ಇವತ್ತು ಈ ಇವತ್ತಿನ ನಾ ಇನ್ಸ್ಪೆಕ್ಷನ್ ಸಂದರ್ಭದಲ್ಲಿ ಬಂದಿದ್ದರು ಅವರು ಅವರು ಸಹ ಮಾತು ಕೊಟ್ಟಿದ್ದಾರೆ ನಾವು ನಮ್ಮ ಕಡೆಯಿಂದ ಅರಣ್ಯ ಇಲಾಖೆಯಿಂದ ಯಾವ ರೀತಿಯಾಗಿ ಜನೋಪಯೋ ಜನರಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವು ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಆ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತೇವೆ ಅನ್ನುವಂಥದ್ದನ್ನು ನಮ್ಮ ಅರಣ್ಯ ಸಚಿವರು ಸಹ ಭಾಳ ಪಾಸಿಟಿವ್ ಆಗಿರ್ತಕ್ಕಂಥ ಅರಣ್ಯ ಸಚಿವರು ಅವರು ನಾನು ಅನೇಕ ಸಂದರ್ಭದಲ್ಲಿ ನಾನು ಗಮನಿಸಿದ್ದೇನೆ ಆ ಕಾರಣದಿಂದಾಗಿ ಒಂದು ಜಂಟಿ ಸರ್ವೇ ಸಭೆಯನ್ನು ಮಾಡಿದರೆ ನಮ್ಮ ನ್ಯಾನಮೋಟಮ್ಮವರು ಸಚಿವರು ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಪಿ ಸಿ ಸಿ ಎಫ್ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಡಿ ಎಫ್ ಒಗಳು ಸಭೆ ಮಾಡಿ ಮುಂದಿನ ದಿನಗಳಲ್ಲಿ ಇದನ್ನು ಉಳಿದಿರ್ತಕ್ಕಂಥ ಐದು ಕಿಲೋಮೀಟ್ರನ್ನು ಯಾವ ರೀತಿಯಾಗಿ ಪೂರ್ಣಗೊಳಿಸುವುದು ಎನ್ನುವಂಥದ್ದಕ್ಕೆ ಒಂದು ಸಭೆಯ ಮೂಲಕ ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ತೀರ್ಮಾನಕ್ಕೆ ಇವತ್ತು ನಾವು ಬಂದಿದ್ದೇವೆ ಪ್ರಾಯಶಃ ಇಲ್ಲಿಯ ಎಲ್ಲ ದೇವರು ಇದಕ್ಕೆ ದೇವರ ಆಶೀರ್ವಾದ ಬೇಕು ಯಾಕಂತ ಹೇಳಿದರೆ ನಾವು ಮಾಡ್ತಕ್ಕಂಥ ಕಾರ್ಯ ನಮಗಿಂತ ಜ ಹೆಚ್ಚಾಗಿ ಸುಬ್ರಹ್ಮಣ್ಯದ ದೇವರು ಧರ್ಮಸ್ಥಳದ ದೇವರು ಕಲಶೇಶ್ವರ ದೇವರು ಹೊರನಾಡಿನ ದೇವರು ಶೃಂಗೇರಿಯ ದೇವರು ಈ ಎಲ್ಲ ದೇವರಿಗೆ ರಾಜ್ಯದ ವಿಧ ದೇಶದಿಂದ ಬರ್ತಕ್ಕಂಥ ದೇಶದಿಂದ ಬರ್ತಕ್ಕಂಥ ಭಕ್ತರಿಗೂ ಸಹ ಬಹಳ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ ಖಂಡಿತ ಆ ದೇವರ ಆಶೀರ್ವಾದದಿಂದಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆಗಳಿಗೆ ಅವಕಾಶ ಮಾಡಿಕೊಡದೆ ನಾವೆಲ್ಲರೂ ಜನಹಿತಕ್ಕಾಗಿ ಕೆಲಸ ಮಾಡ್ತೇವೆ ಅನ್ನುವಂಥ ದೃಷ್ಟಿಯಲ್ಲಿ ನಾನು ಮತ್ತು ಅವರು ಈ ಕಾರ್ಯವನ್ನು ಖಂಡಿತವಾಗಿ ನಮ್ಮಿಂದ ಏನು ಸಾಧ್ಯ ಇದೆ ಆ ಸಾಧ್ಯತೆಯ ಆಧಾರದಲ್ಲಿ ಕೆಲಸ ಮಾಡ್ತೇವೆ ಅನ್ನುವಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತೇನೆ ಪ್ರಾಯಶಃ ಅವರ ಜೊತೆ ಈ ವ್ಯವಸ್ಥೆಯ ದೃಷ್ಟಿಯಿಂದ ನಾನು ಬೆಳ್ತಂಗಡಿ ಕ್ಷೇತ್ರದ ಶಾಸಕ ಯಾಕಂತ ಹೇಳಿದರೆ ಹೆಚ್ಚಿನ ಭಾಗದ ರಸ್ತೆ ಬರೋದು ಬೆಳ್ತಂಗಡಿ ಕ್ಷೇತ್ರದಲ್ಲಿ ಆದರೆ ತುಂಬ ಅನುಕೂಲ ಆಗ್ತಕ್ಕಂಥದ್ದು ಈ ಭಾಗದ ಜನರಿಗೆ ಅದು ಶಿಕ್ಷಣಕ್ಕೆ ಇರ್ಬೋದು ಆರೋಗ್ಯದ ವ್ಯವಸ್ಥೆಯಿಂದ ಇರ್ಬೋದು ಅಥವಾ ಇನ್ನಿತರ ವ್ಯವಸ್ಥೆಗಳಿಂದ ಇಲ್ಲಿ ಭಾಗದ ಜನರಿಗೂ ಅನುಕೂಲ ಆಗೋ ಅದರಿಂದ ಆಗಿ ನಾವು ಇಬ್ಬರು ಜೊತೆಯಾಗಿ ಈ ಒಂದು ದಿಡಪ ಸಂಸ್ಥೆಯ ರಸ್ತೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಒಂದಾಗಿ ಕೆಲಸ ಮಾಡ್ತೇವೆ ಈ ಭಾಗದ ಎಲ್ಲ ಜನರಿಗೆ ಎಷ್ಟು ವರ್ಷದ ಬೇಡಿಕೆ ಇದೆಯಾ ಅದಕ್ಕೆ ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಇಬ್ರು ಸೇರಿ ಮಾಡ್ತೇವೆ ಅನ್ನುವಂಥ ವಿಶ್ವಾಸದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಸಂತೋಷಪಡ್ತೀನಿ ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾ ಅವರು ಮೊನ್ನೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ಏನು ಬೆಳಗಾಮಲ್ಲಿ ಅಧಿವೇಶನ ನಡೀತು ಆಗ ಈ ಒಂದು ರೋಡಿನ ಪ್ರಸ್ತಾಪ ನನ್ನ ಹತ್ರ ಮಾಡಿದ್ರು ಅವ್ರು ಹೇಳಿದ್ರು ನೀವು ಒಂದು ಸತಿ ಈ ಒಂದು ಗ ರೋಡ್ ಬಗ್ಗೆ ಗಮನ ಹರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಆಕ್ಚುಲಿ ರೋಡ್ ಹೋಗೋದು ಅವರ ಕ್ಷೇತ್ರದ ಮೂಲಕ ಹಾದಿಯಾಗಿ ಆದ್ರೆ ಅದರಿಂದ ನಮ್ಮ ಕ್ಷೇತ್ರದ ಜನಕ್ಕೆ ತುಂಬಾ ಉಪಯೋಗ ಆಗುತ್ತೆ ಅಂತ ಏನೀಗ ನಾವು ಘಾಟ್ ಸೆಕ್ಷನ್ ಅಲ್ಲಿ ಹೋಗ್ಬೇಕಾಗಿದೆ ತುಂಬಾ ಇಷ್ಟು ಆಲ್ಮೋಸ್ಟ್ ಧರ್ಮಸ್ಥಳ ಹೋಗ್ಲಿಕ್ಕೆ ಇಷ್ಟು ಕಿಲೋಮೀಟರ್ ನೂರ ಹತ್ತು ಕಿಲೋಮೀಟರ್ ಆಗ್ತಾ ಇದೆ ಅದು ಶಾರ್ಟ್ ಅಲ್ಲಿ ಆಗುತ್ತೆ ಅಂತ ಅದರಿಂದ ಏನ್ ಪ್ರಯೋಜನ ಅಂದ್ರೆ ಒಂದು ಆ ನಮ್ಮಲ್ಲಿ ತುಂಬಾ ಜನ ಒಂದು ಹಾಸ್ಪಿಟಲ್ ವ್ಯವಸ್ಥೆಗೆ ಆ ಕಡೆ ಹೋಗ್ತಾರೆ ಎರಡು ಒಂದು ಎಜುಕೇಶನ್ ಗೆ ಹೋಗ್ತಾರೆ ಮೂರನೇದು ಒಂದು ರೀತಿ ಟ್ರೇಡ್ ತುಂಬಾ ಮತ್ತೆ ಇನ್ನೊಂದು ಲಾಸ್ಟ್ ಅಂದ್ರೆ ಟೂರಿಸಂ ದು ಯಾಕಂದ್ರೆ ಏನು ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಅದ್ರ ಹಾದಿ ಇಲ್ಲಿಗೆ ಕಲಸೇಶ್ವರ ಹೋರ್ನಾಡು ಮತ್ತೆ ಶೃಂಗೇರಿಗೆ ಹೋಗ್ಲಿಕ್ಕೆ ಒಂದು ತುಂಬಾ ಜನ ಹೋಗ್ ಆ ಒಂದು ಹಾದಿಯಲ್ಲಿ ಬರ್ತಾರೆ ಅದಕ್ಕೂ ಒಂದು ಒಳ್ಳೆ ಬೆಳವಣಿಗೆ ಆಗುತ್ತೆ ಈ ರಸ್ತೆ ಮೂಲಕ ಸಂಚಾರ ಒಂದು ನಾವು ಜನ ಪರವಾಗಿ ಮಾಡಿದರೆ ಅಂತ ಅವರು ಒಂದು ಚಿಂತನೆ ನನ್ನ ಮುಂದೆ ಪ್ರಸ್ತಾಪ ಇಟ್ಟರು ಅದಕ್ಕೆ ಆಯಿತು ನಾನು ಬಂದು ಖುದ್ದಾಗಿ ನೋಡ್ತೀನಿ ಅಂತ ಹೇಳಿ ಅವ್ರ ಹತ್ರ ಅವರ ಒಂದು ಇದು ಒಂದು ಒಳ್ಳೆಯ ಯೋಚನೆಗೆ ನಾನು ಒಂದು ಇದು ಕೊಡೋಣ ಅಂತ ಅವರಿಗೆ ಸಾಥ್ ಕೊಡೋಣ ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ ಅದಕ್ಕೆ ಅವ್ರ ಜೊತೆ ನಾನು ಮಾತಾಡಿ ಒಂದು ಟೈಮ್ ಫಿಕ್ಸ್ ಮಾಡಿಬಿಟ್ಟು ಎಲ್ಲ ಅಧಿಕಾರಿಗಳನ್ನೂ ಕೂಡ ಕರೆಸಿ ಮತ್ತು ನಮ್ಮ ಎರಡು ಭಾಗದ ಮುಖಂಡರುಗಳು ಕೂಡ ಇಲ್ಲಿ ಬಂದಿದ್ದಾರೆ ಯಾಕಂದರೆ ನಮ್ಮ ಮೂಲ ಉದ್ದೇಶ ಬೇರೆ ಇವ್ ಇಬ್ಬರು ಬೇರೆ ಬೇರೆ ಪಕ್ಷದವರು ಆದರೆ ಜನ ಹಿತಕ್ಕೋಸ್ಕರ ನಮ್ಮ ಒಂದು ಪ್ರಯತ್ನ ಇದು ಆ ಪ್ರಯತ್ನಕ್ಕೆ ನಾವು ಜೊತೆಯಾಗಿ ಕೆಲಸ ಮಾಡಿದರೆ ಆ ಒಂದು ಏನಾದರೂ ಪರಿಹಾರ ಅಥವಾ ಒಂದು ಪ್ರತಿಫಲ ಈಡೇ ಇರುತ್ತೆ ಅಂತ ನನ್ನ ನಂಬಿಕೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ನಮ್ಮ ಕುದುರೆಮುಖ ವನ್ಯಜೀವಿ ವಿಭಾಗದಿಂದ ಇವತ್ತು ನಮ್ಮ ಆರ್ ಎಫ್ಒ ಸಿ ಸಿ ಎಫ್ ಎಲ್ಲರೂ ಮತ್ತೆ ನಮ್ಮ ಇಬ್ಬರು ಇಬ್ಬರು ಶಾಸಕರುಗಳು ಜೊತೆಗೆ ನಾವು ಕ್ಷೇತ್ರ ತಪಾಸಣೆಯನ್ನು ಇವತ್ತು ಮಾಡಿದ್ದೀವಿ ದುಡುಪೆ ಮತ್ತು ನಮ್ಮ ಫಾಲ್ಸಿಗೆ ಎಳನೀರು ಫಾಲ್ಸಿಗೆ ರಸ್ತೆ ಬಗ್ಗೆ ಬಹಳಷ್ಟು ವಿಷಯಗಳು ನಾವು ನಾವೆಲ್ಲ ಚರ್ಚೆ ಮಾಡಿದ್ವಿ ಶಾಸಕರ ಜೊತೆಗೆ ಮತ್ತೆ ಶಾಸಕರು ಇಬ್ಬರ ಜೊತೆಗೆ ಮತ್ತೆ ನಮ್ಮ ಮಿನಿಸ್ಟ್ರ್ ಜೊತೆಗೆ ಒಂದು ಮೀಟಿಂಗ್ ಮಾಡಿ ಇದ್ರದ್ದು ಬಗ್ಗೆ ಸೂಕ್ಷ್ಮ ಸೂಕ್ಷ್ಮವಾದ ನಾವು ಒಂದು ನಿರ್ಣಯ ತಗೋಬೇಕು ಅಂತ ಶಾಸಕರವರು ಹೇಳಿದ್ದಾರೆ ಅದರದ್ದು ಪ್ರಕಾರ ನಾವು ಎಮ್ ಎಲ್ ಎಸ್ ಮತ್ತೆ ಎಲ್ಲ ಮಿನಿಸ್ಟರ್ ಜೊತೆಗೆ ಒಂದು ಮೀಟಿಂಗ್ ಮಾಡಿ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆಗೆ ಮೀಟಿಂಗ್ ಮಾಡಿ ಮುಂದಿನ ಕ್ರಮ ಏನು ಮಾಡೋದು ಅಂತ ನಾವು ಶಾಸಕರಿಗೆ ತಿಳಿಸ್ತೀವಿ ಬರ್ಡೆ ಗಿಫ್ಟು ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ತುಂಬಾ ಚೆನ್ನಾಗಿದೆ ಅಲ್ವಾ ತುಂಬಾ ಚೆನ್ನಾಗಿದೆ ಇಟ್ ಲುಕ್ ರಿಯಲಿ ಗುಡ್ ಆನ್ ಯು ಅಮ್ಮ ಹ ಮದರ್ ಇಸ್ ಆಲ್ವೇಸ್ ಸನ್ಸ್ ಫಸ್ಟ್ ಲವ್ ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಯಲ್ ಆಚಾರ್ಯ ಜುವೆಲ್ಲರ್ಸ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ